ಸರ್, ಇನ್ನೂ ಎಷ್ಟು ಬಾಕಿ ಇದೆ ರಿಲೀಸ್ ಮಾಡೋದು?
ಇನ್ನೂ ಎರಡಿದೆ. ಒಂದು ಮುಂದಿನ ಸೋಮವಾರ ಬರುತ್ತೆ, ಒಂದು ರಿಲೀಸ್ ಆದ್ಮೇಲೆ ಬರುತ್ತೆ. ಅದರಲ್ಲಿ ರಿಲೀಸ್ ಆದ್ಮೇಲೆ ಬರೋ ಸಾಂಗಲ್ಲಿ ಸ್ವಲ್ಪ ಕತೆ ರಿವೀಲ್ ಆಗೋ ಥರ ಇದೆ.
ಸಿಚುಯೇಷನ್.
ಅದರಿಂದ we just holded it, after release will release.
ಈ ಹಾಸ್ಪಿಟಲ್ ಮಾಡ್ತಿರೋದು ಅಂದರೆ ಅಪ್ಪು ಸರ್ ಇದಕ್ಕೂ ಅಂತನಾ ಅಥವಾ ಜನರಲ್ ಇನ್ ಜನರಲ್ ನಿಮ್ಮದೇ ಎಲ್ಲ ಪ್ಲಾನ್ ಅಂತ? ಅಂದರೆ ಅಲ್ಲಿ ಫ್ಯಾನ್ಸ್ ಜಾಸ್ತಿ.
ಅಲ್ಲ, ಅದು ಅಲ್ಲಿ ಮಾಡಬೇಕು ಅನ್ನೋದು ತುಂಬ ಜನಗಳ ಕೋರಿಕೆ ಇತ್ತು. ಮತ್ತು ಟಗರು ಆದಮೇಲೆ ಅಲ್ಲಿ ಯಾವುದೂ ಈವೆಂಟ್ ಆಗಿಲ್ಲ.
ಹ್ಞೂ.
ಮತ್ತು ಆ ಜನರ ಪ್ರೀತಿ ವಿಶ್ವಾಸ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಕುಟುಂಬಕ್ಕಿದೆ. ಬಟ್ ಹೊಸಪೇಟೆನೇ ಮಾಡಬೇಕು ಅಂತ ಆ, ಒಂದು ಇಡೀ ಟೀಮು, ಪ್ರೊಡಕ್ಷನ್ ಎಲ್ಲರೂ ಕೂತಾಗ ಹೊಸಪೇಟೆ ಮಾಡೋಣ, ಎನರ್ಜಿ ಜಾಸ್ತಿ ಇರುತ್ತೆ ಅಂತ they felt, and ಅದರಿಂದ they have taken the decision.
ಅಲ್ಲಿ ಅವತ್ತು ಏನಾಗುತ್ತೆ, ಯಾರೆಲ್ಲ ಬರ್ತಾರೆ ಆ್ಯಕ್ಚುಲಿ?
ಅದು ಇಡೀ ನಮ್ಮ ತಂಡ ಇರುತ್ತೆ. ಅಶ್ವಿನಿ ಮೇಡಮ್ ಇರ್ತಾರೆ, ಇವರು ಫ್ಯಾಮಿಲಿಲಿ ಮೋಸ್ಟ್ಲಿ ಎಲ್ಲರೂ ಬರ್ತಾರೆ. ಆ, ಶಿವಣ್ಣನೂ ಬಿಡು ಮಾಡ್ಕೊಂಡು ಬರ್ಬೋದು. ಆ, ಆಮೇಲೆ ನಮ್ಮ ಚಿತ್ರತಂಡ, ಟೆಕ್ನಿಷಿಯನ್ಸ್ ಎಲ್ಲರೂ ಇರ್ತಾರೆ. ಒಂದು ಎರಡು ಮೂರು ಪರ್ಫಾರ್ಮೆನ್ಸ್ಗಳು ಮಾಡ್ತಿದ್ದಾರೆ.
ನೀವು
ನಿಶ್ವಿಕಾ ನಾಯ್ಡು ಅವ್ರು ಮಾಡ್ತಿದ್ದಾರೆ, ಭಾವನಾ ರಾವ್ ಮಾಡ್ತಿದ್ದಾರೆ.
ಐದು ನಿಮಿಷ ಕಳಿಸ್ತೀನಿ.
ಮತ್ತು ಡಿ ಕೆ ಡಿಲ್ ಗೆದ್ದಂಥ ವಿನ್ನರ್ಸ್ ಒಂದು ಎರಡು ಪರ್ಫಾರ್ಮೆನ್ಸು, ವಿಜಯ್ ಪ್ರಕಾಶ್ ಅವರು ಹಾಡ್ತಿದ್ದಾರೆ ಆ್ಯಂಡ್ ನವೀನ್ ಸಜ್ಜು ಹಾಡ್ತಿದ್ದಾರೆ. ಆ ಥರದೊಂದು two and half hours entertainment ಜೊತೆಗೆ ನಮ್ಮ ಸಿನಿಮಾ ಟ್ರೈಲರ್ಸ್ ಆಗಲಿ, ಇವಾಗ ಬಂದಿರೋ ಕಂಟೆಂಟ್ಗಳನ್ನ ಅಲ್ಲಿ ಪ್ಲೇ ಮಾಡ್ತೀವಿ. ನಮ್ಮ ಸಿನಿಮಾನ ಹೆಚ್ಚಾಗಿ ಇನ್ನು ರಿಲೀಸ್ ಒಂದೇ ವಾರ ಇರೋದ್ರಿಂದ ತಲುಪಿಸೋ, ಇನ್ನೂ ಹತ್ತಿರಕ್ಕೆ ತೊಗೊಂಡೋಗೋ ಪ್ರಯತ್ನ ಅಲ್ಲಿ ಮಾಡ್ತೀವಿ ಸರ್.
ಪರ್ಫಾರ್ಮ್ ಮಾಡಿ
ಈ ಗುರು, I think Guru will perform ಅನ್ಸುತ್ತೆ. ಅದು ಇನ್ನೂ ಕ್ಲಾರಿಟಿ ಇಲ್ಲ, ಯಾಕಂದರೆ ನಾವು ಸುಮಾರು ಇಂಟರ್ವ್ಯೂಸ್ ಮಾಡ್ತಿರೋದ್ರಿಂದ ಪ್ರಾಕ್ಟೀಸಿಗೆ ಟೈಮ್ ಸಿಕ್ಕಿ ಚೆನ್ನಾಗಿ ಸೆಟ್ ಆದರೆ ಹಿಲ್ಟು.
ಸರ್, ನಿಮ್ಮ ಹಿಂದಿನ ಸಿನಿಮಾಗಳು ಅಪ್ಪು ಸರ್ ಜೊತೆ ಮಾಡಿದ ಒಂದು ಶ ಒಂದು ಆ ಶೇಡ್ ಇದರಲ್ಲಿ ಏನಾದ್ರು
ಸಂತೋಷ್ ಅವರೇ, ಸಂತೋಷ್ ಅವರೇ,
ಸರ್, ಶೇಡ್ ಇಲ್ಲ ಸರ್.
ಇದೆಯಾ ಅಂತ.
ನೀವೆಲ್ಲ ಆ್ಯಕ್ಷನ್ನು ಡ್ಯಾನ್ಸು ಎಲ್ಲ ಹೇಳಿದ್ರು. ನಿಮ್ಮ ಹುಡುಗ ಕಾಮಿಡಿ ಸೆನ್ಸ್ ಹೇಗಿದೆ? ಅದೇನಾದ್ರು ತೆರೆ ಮೇಲೆ ಪರಿಚಯ ಇದೆಯಾ?
ಸರ್, ಈ ಈ ಕಥೆಯಲ್ಲಿ ಅದಕ್ಕೆ ಅಂದರೆ ಸಿನಿಮಾದಲ್ಲಿ ಕಾಮಿಡಿ ಇದೆ, ಗುರು ಕಾಮಿಡಿ ಮಾಡೋ ಅಂಥ ಪ್ರಮೇಯ ಕಡಿಮೆ ಈ ಕಥೆಯಲ್ಲಿ. ಬಟ್ ಕಾಮಿಡಿ ಸೆನ್ಸ್ ಇದೆ. ಅಂದರೆ ನಾವು ಆಫ್ಲೈಟ್ ಮಾತಾಡ್ತಿರ್ತೀವಲ್ಲ, ಆ ಸೆನ್ಸ್ ಇದೆ.
Other characters.
ಸ್ಕ್ರಿ ಸಿನಿಮಾಲ್ ಇದೆ, ಬಟ್ ಗುರುಗಿಲ್ಲ, ಆ ಥರದ್ದೊಂದು ಸ್ಕೋಪ್ ಇಲ್ಲ ಸಿನಿಮಾಲಿ.
ಗುರು, ನಿಮ್ಮ ಫ್ಯಾಮಿಲಿಲಿ ಎಲ್ಲರೂ ಹಾಡೋದಕ್ಕೂ ಎಲ್ಲ ಫಿಲಮಲ್ಲೂ ಹಾಡ್ತಾರೆ, ಬಟ್ ನೀವು ಯಾವ್ದಾದ್ರು ಹಾಡಿದ್ದೀರಾ?
ಹೌದು. ಇಲ್ಲ, ನಾನು ಯಾವುದು ಹಾಡಿಲ್ಲ. ಏನು ನನಗೇನು ಆ ಥರ ಹಾಡೋಕ್ಕೇನು ಬರಲ್ಲ. ನೋಡೋಣ, ಫ್ಯೂಚರಲ್ಲಿ ಏನಾರ ಚಾನ್ಸ್ ಸಿಕ್ಕಿದ್ರೆ.
ಅಲ್ಲ, ನಿಮ್ಮ ಫಾದರ್ ಆಮೇಲೆ ಅಪ್ಪು ಆಗಲಿ, ರಾಘಣ್ಣ ಆಗಲಿ, ಎಲ್ಲರೂ, ಶಿವಣ್ಣ ಕೂಡ ಹಾಡ್
ಹ್ಞೂ ಅಂದರೆ ಅವರೆಲ್ಲರೂ ಮುಂಚೆಯಿಂದನೂ ಸಂಗೀತನ ಅಭ್ಯಾಸ ಮಾಡ್ಕೊಂಡು ಬಂದವರು. ನನ್ಗೆ ನಿಜವಾಗ್ಲೂ ಅಭ್ಯಾಸ ಇಲ್ಲ, ಕಲ್ತಿಲ್ಲ ನಾನು, ಖಂಡಿತ ಇಲ್ಲ.
ಕಲ್ತಿಲ್ಲ.
ಮುಂದೆ
ರಾಮಾಚಾರಿ ಸಿನಿಮಾ ಇರ್ಬೋದು, ನಂತರ ಬಂದ ರಾಜ್ಕುಮಾರ, ರಾಘವೇಂದ್ರ ಸ್ಟೋರ್ಸ್ ಎಲ್ಲದರಲ್ಲೂ ತಂದೆ ಮಗನ ಬಾಂಧವ್ಯನೇ ಹಿಡ್ಕೊಂಡಿದ್ದೀರಿ.
ಏ, ಚಿಕ್ಕವನಿದ್ದಾಗೆಲ್ಲ ಹಾಡಿದಾನಲ್ಲ ಅಪ್ಪು. ಅಪ್ಪು ಚಿಕ್ಕ ಮಗುವಿಂದಲೇ ಹಾಡ್ತಾರೆ.
ಕರೆಕ್ಟ್.
ಇದರಲ್ಲೂ ಅದೇ ಇದೆ. ಆ ಲೆಗೆಸಿ ಕಾರಣ ಏನು ಅಂತ, ಆ ಸ್ಟೋರಿ ಲೈನನ್ನೇ ಇಟ್ಕೊಂಡು ಹೋಗ್ಲಿಕ್ಕೆ?
ಅಂದರೆ ಈಗ ಆ ಸ್ಟೋರಿ ಲೈನ್ ಅಂತಿದ್ದಂಗೆ ನಿಮ್ಗೆ ರಾಮಾಚಾರಲ್ಲಿರೋ ತಂದೆ ಮಗನ ಬಾಂಧವ್ಯ ರಾಜ್ಕುಮಾರಲ್ಲಿಲ್ಲ, ರಾಜ್ಕುಮಾರಲ್ಲಿರೋ ತಂದೆ ಮಗನ ಬಾಂಧವ್ಯ ರಾಘವೇಂದ್ರ ಸ್ಟೋರ್ಸಲ್ಲಿಲ್ಲ, ರಾಘವೇಂದ್ರ ಸ್ಟೋರ್ಸಲ್ಲಿರೋ ಬಾಂಧವ್ಯ ಈ ಸಿನಿಮಾಲಿಲ್ಲ. ಈಗ ಕಾನ್ಫ್ಲಿಕ್ಟ್ಸ್ ಅಂದರೆ ಡಿಫ್ರೆಂಟ್ ಕಾನ್ಫ್ಲಿಕ್ಟ್ಸ್ ಇರುತ್ತಲ್ಲ, ಸೊ ಒಂದೇ ಕಾನ್ಫ್ಲಿಕ್ಟ್ ಇಟ್ಕೊಂಡು ನಾನು ಮಾಡೋಕ್ಕಾಗಲ್ಲ. ಆಮೇಲೆ ಅದು ನನಗೂ ಬೋರ್ ಹೊಡಿಯುತ್ತೆ, ಜನಕ್ಕೂ ಬೋರ್ ಹೊಡಿಯುತ್ತೆ. ಇದರಲ್ಲಿ ಹೇಳಿರೋದು ಒಂದು ಬೇರೆ ಆ್ಯಂಗಲ್ ಕಾನ್ಫ್ಲಿಕ್ಟ್ ಇದು.
ಇದೊಂದು ಸ್ವಲ್ಪ ಇಂಟೆನ್ಸ್ ಕಾನ್ಫ್ಲಿಕ್ಟು, ಸಹಜವಾಗಿ ಎಲ್ಲ ತಂದೆ ಮಕ್ಕಳ ಮಧ್ಯೆ ನಡೆಯುವಂಥದ್ದು. ಆ ಎಜು ಎಸ್ಪೆಷಲಿ ಎಜುಕೇಷನ್ ಟೈಮಲ್ಲಿ, ಎಜುಕೇಷನ್ ಮುಗಿಯೋ ಟೈಮಲ್ಲಿ ಆ ಕಾನ್ಫ್ಲಿಕ್ಟ್ ಒಂದು ತೊಗೊಂಡಿದ್ದೀವಿ. ಅದು ಚೆನ್ನಾಗಿ ವರ್ಕೌಟ್ ಆಗಿದೆ. ಅಚ್ಯುತ್ ಸರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವರಿಬ್ಬರದ್ದು ಒಂದು ಲವ್ ಸ್ಟೋರಿ, ತಂದೆ ಮಗನ ಒಂದು ಲವ್ ಸ್ಟೋರಿ ಅನ್ಬೋದು ನೀವು ಈ ಸಿನಿಮಾನ. ಕಾನ್ಫ್ಲಿಕ್ಟು ಇದೆ, ಅಷ್ಟೇ ಎಮೋಷನ್ನು ಇದೆ, ಅಷ್ಟೇ ಅವರಿಬ್ಬರ ಮಧ್ಯ. ಅಂದರೆ ಒಂದು ಕೆಲವು ವಿಷಯಗಳಲ್ಲಿ, ಕೆಲವು ಸಂದರ್ಭಗಳಲ್ಲಿ ಮಗನ್ನ ಅರ್ಥ ಮಾಡ್ಕೊಳಕ್ಕಾಗದೇ ಇರೋ ತಂದೆಯರು ಎಷ್ಟೋ ಜನ ಇರ್ತಾರೆ, ತಂದೆನ ಅರ್ಥ ಮಾಡ್ಕೊಳಕ್ಕಾಗದೇ ಇರೋ ಮಕ್ಕಳು ಎಷ್ಟೋ ಜನ ಇರ್ತಾರೆ. ಆ ವಿಷಯದ ಮೇಲೆ ಎಲ್ಲೋ ಒಂದು ಕಡೆ ಸ್ವಲ್ಪ ಬೆಳಕು ಚೆಲ್ಲಿದ್ದೀವಿ ಅಂತ ಅನ್ಸುತ್ತೆ ಈ ಸಿನಿಮಾದಲ್ಲಿ. ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ
ಆ ಕಾನ್ ನಿಮ್ಮ own imagination or you have seen somewhere?
Sir. ಅದ್ರಲ್ಲಿ ಪ್ರಾಬ್ಲಿ ಕೆಲವು ವಿಷಯಗಳು ನನ್ನ ಪರ್ಸ್ನಲ್ಲೇ ಇರ್ಬೋದು, ನಾನು ನೋಡಿರೋದಿರ್ಬೋದು, ಅಥವಾ ನನ್ನ ಸುತ್ತಮುತ್ತ ನಡೆಯೋದು.
Personal.
ಅಂದರೆ ಜನರೆಲ್ಲ ಮಾತಾಡ್ತಾರಲ್ಲ, ನಮ್ಮನೇಲಿ ಹಿಂಗೆ ಇದು ಬಿಡ್ತಾ ಇಲ್ಲ, ಅದಕ್ಕೆ ಒಪ್ತಾ ಇಲ್ಲ. ಕೆಲವ್ರಿಗೆ ಮದುವೆ ವಿಷಯದಲ್ಲಿ ಕಾನ್ಫ್ಲಿಕ್ಟ್ ಇರುತ್ತೆ, ಇನ್ನು ಕೆಲವ್ರಿಗೆ ಕೆರಿಯರ್ ಆಪ್ಷನಲ್ ಕಾನ್ಫ್ಲಿಕ್ಟ್ ಇರುತ್ತೆ. ಸೊ ಕಾನ್ಫ್ಲಿಕ್ಟ್ಸ್ ಅನ್ನೋದು ವಿಧ ವಿಧವಾದ ರೀತಿಲಿ ಇರುತ್ತಲ್ಲ ಸರ್, ಆ ಥರದ್ದು ತುಂಬ ಎಲ್ಲರ ಮನೇಲಿ ನಡೆದಿರೋ ಕಾನ್ಫ್ಲಿಕ್ಟ್ಸೇ ಇದು. ಇದೇನು ಕ ತೀರಾ ವೈಭವೀಕರಿಸಿರೋದು, ಔಟ್ ಆಫ್ the box ಮಾಡಿಲ್ಲ. ಯಾಕಂದರೆ ಎಲ್ಲೋ ಒಂದು ಕಡೆ ಈ ಥರ ಮಾತು ನಾನು ಅಂದಿದ್ದೆ, ಈ ಥರ ಮಾತು ನಾನು ಅನ್ನಿಸ್ಕೊಂಡಿದ್ದೆ ಅನ್ನೋ ಒಂದು ರೆಲೆವೆನ್ಸ್ ಬರೋ ಥರನೇ ಇದೆ ಸರ್ ಎಲ್ಲ.
ಈಗ ಅಭಿಮಾನಿಗಳಿಗೆ ಅಂದರೆ ಈಗ ರಾಜವಂಶ ಫ್ಯಾನ್ಸ್ಗೆ ಅಂದರೆ ಯುವನ ಒಂದು ದೊಡ್ಡ ರೀತಿಯಲ್ಲಿ welcome ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಅಭಿಮಾನಿಗಳು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಅಂದರೆ ವಿಜಿಲ್ ವರ್ತಿ ಸೀನ್ಸ್ಗಳು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು?
ಥಿಯೇಟರ್ ಮೂಮೆಂಟ್ಸ್ ಅಂತಲೇ ಸುಮಾರು ಒಂದು ಇಪ್ಪತ್ತೈದು ಜಾಗ ಇದೆ ಸಿನಿಮಾದಲ್ಲಿ. ಥಿಯೇಟ್ರಿಕಲ್ ಮೂಮೆಂಟ್ಸ್ ಅಂದರೆ ಚಿಯರ್ ಮಾಡೋಕ್ಕೆ, ಕ್ಲ್ಯಾಪ್ ಹೊಡೆಯೋಕ್ಕೆ, ವಿಸಿಲ್ ಹೊಡೆಯೋಕ್ಕೆ, ಆ ಥರ ಅಭಿಮಾನಿಗಳ ಮೂಮೆಂಟ್ಸ್ ಒಂದು ಇಪ್ಪತ್ತೈದು ಇದ್ದಾವೆ. ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರು ಎಂಜಾಯ್ ಮಾಡ್ತಾರೆ. ಅದನ್ನು ಡಿಸೈನ್ ಮಾಡುವಾಗಲೇ ಆ ಒಂದು ಎನರ್ಜಿ, ಅವ್ರ ಎನರ್ಜಿ ಬೂಸ್ಟ್ ಆಗಲಿ ಅಂತಲೇ ಮಾಡಿದ್ದೀವಿ. ಅದು ಚೆನ್ನಾಗೆ ಸ್ಕ್ರಿಪ್ಟ್ಗೆ ಅತಿ ಅನ್ನಿಸ್ದಂಗೆ, ಸ್ಕ್ರಿಪ್ಟ್ ಹೊರಗಡೆನೂ ಇಲ್ದಂಗೆ ಕಥೆಯ ಒಳಗಡೆನೆ ಅದು ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿದ್ದೀವಿ. ತುಂಬ ಏನು ಅದನ್ನು ಮಾಡಲೇಬೇಕು ಅಂತ ಮಾಡಿಲ್ಲ, ಮಾಡಿರೋದೆಲ್ಲ ವರ್ಕೌಟ್ ಆಗಿದೆ ಸರ್.
ಅದನ್ನು ಹೊರತುಪಡಿಸೋ ನ್ಯೂಟ್ರಲ್ ಆಡಿಯನ್ಸ್ಗೆ ರಿಲೇಟಬಿಲಿಟಿ ಫ್ಯಾಕ್ಟರ್ಸ್ ಎಷ್ಟಿದ್ದಾವೆ?
ಯಾವ್ದ್ರಲ್ಲಿ ಕಾಣುತ್ತೆ ಅದು? ಸಾಂಗ್ಸ್ ಅಲ್ಲಿ ಕಾಣುತ್ತಾ?
ತುಂಬ ಇದೆ. ಅಂದರೆ ನಾನು ಹೇಳಿದ್ದು ಇಪ್ಪತ್ತು ಇಪ್ಪತ್ತೈದು ಥಿಯೇಟ್ರ್ ಮೂಮೆಂಟ್ಸ್ ಅಂದ ತಕ್ಷಣ ಅದರಲ್ಲಿ ಎಲ್ಲವೂ ಫ್ಯಾನ್ಸ್ಗೆ ಇರೋದಿಲ್ಲ. ಜನರಲ್ ಆಡಿಯನ್ಸ್ಗಿರ್ತದೆ, ಯೂತ್ಗಿರ್ತದೆ, ಫ್ಯಾಮಿಲೀಸ್ಗಿರ್ತದೆ. ಅದೇ ಹೇಳಿದ್ನಲ್ಲ ನಿಮ್ಗೆ, ಎಲ್ಲ ವರ್ಗನೂ ಕವರ್ ಆಗಿದೆ ಈ ಕಥೆಯಲ್ಲಿ. ಒಂದು ಮಧ್ಯಮ ವರ್ಗದ ಕಥೆ ತಂದಾಗ ಅದು ಸುತ್ತಮುತ್ತ ಹೇಳೋ ವಿಷಯಗಳು, ಇರೋ ಇಶ್ಯೂಗಳು, ಅದರಲ್ಲಿ ಸಕಲರು ಕವರ್ ಆಗ್ತಾರೆ. ಒಂದು ಬೇಜಾರಾಗಿ ರೆಪ್ರೆಸೆಂಟ್ ಮಾಡೋದು ಲೇಬರ್ ಕ್ಲಾಸ್ನ ರೆಪ್ರೆಸೆಂಟ್ ಮಾಡಿದ್ದೀವಿ. ಪ್ರಾಬ್ಲಿ ಆ ಆ್ಯಂಗಲ್ ತುಂಬ ಚೆನ್ನಾಗಿ ಅನಿಸುತ್ತೆ ಆಡಿಯನ್ಸ್ಗೆ. ಅಂದರೆ ಜನರಲ್ ಆಡಿಯನ್ಸಿಗೆ ಮಾಡಿರೋ ಕಂಟೆಂಟ್ ಸಿನಿಮಾ ಇದೇನು, it is not a star film or it is not a super hero film ಅಥವಾ ಒಂದು ಮಾಸ್ ಹೀರೋಗೆ ಎತ್ತಬೇಕು ಅಂತಲೇ ಎಲಿವೇಶನ್ ಮಾಡಬೇಕು ಅಂತಲೇ ಮಾಡಿರೋ ಸಿನಿಮಾ ಅಲ್ಲ. ಕಥೆಯಲ್ಲಿ ಫಸ್ಟ್ ಹಾಫ್ ಕತೆ ಪಾತ್ರ ಸುತ್ತ ಕತೆ ನಡೆಯುತ್ತೆ, ಸೆಕೆಂಡ್ ಹಾಫ್ ಕಥೆಯಲ್ಲಿ ಪಾತ್ರ ಬರುತ್ತೆ. ಸೊ ಎರಡರಲ್ಲೂ ಕಂಟೆಂಟ್ಗೋಸ್ಕರನೇ. ಆಮೇಲೆ ಇದರಲ್ಲಿ ನಿಮಗೆ ಗುರುನ ಇಂಟ್ರೊಡಕ್ಷನ್ ಮಾಡೋದು ಏನು ಐಪ್ ಬಿಲ್ಡಪ್ ಅದೆಲ್ಲ ಇರೋದಿಲ್ಲ, ಟಪ್ಪನ್ ತೋರಿಸ್ಬಿಡ್ತೀವಿ. ಒಂದು ಪಾತ್ರದ ಥರನೇ ಓಪನ್ ಮಾಡ್ತೀವಿ, ಎಲ್ಲ ಪಾತ್ರಗಳನ್ನೂ ಹಂಗೆ ಓಪನ್ ಮಾಡಿದ್ದೀವಿ. ಸೊ ಆ ನರೇಟಿವೇ ತುಂಬ ಬೇರೆ ಇದೆ ಈ ಸಲ. ಜನರಲ್ ಆಗಿ ರೆಗ್ಯುಲರ್ ಟ್ರೀಟ್ಮೆಂಟ್ ಮಾಡೋ ಥರ ಎಲ್ಲೂ ಯಾವ ಪಾತ್ರಕ್ಕೂ ನಾವು ಟ್ರೀಟ್ ಮಾಡಿಲ್ಲ, ಯಾವ ಸೀನನ್ನು ನಾವು ಟ್ರೀಟ್ ಮಾಡಿಲ್ಲ.
ಅಂದ್ರೆ ಬಿಲ್ಡಪ್ ಇಲ್ಲ ಅಂತ? ಬಿಲ್ಡಪ್ ಬಿಲ್ಡಪ್ ಸೀನ್ಸ್ ಇಲ್ಲ.
ಬಿಲ್ಡಪ್ ಇಲ್ಲ. ಬಿಲ್ಡಪ್ ಸೀನ್ಸ್ ಅಂದರೆ ಡೆಲಿಬ್ರೇಟ್ ಬಿಲ್ಡಪ್ ಇಲ್ಲ. ಈ ಹೀರೋನ್ ತೋರಿಸ್ಬೇಕು ಅಂತಾನೆ ಹೈ ಸ್ಪೀಡ್ ಅಂದರೆ ಸ್ಲೋ ಮೋಷನ್ ತೋರಿಸೋದು, ಆ ಥರದ್ದೇನು ಮಾಡಿಲ್ಲ. ಪಾತ್ರ ಹೆಂಗೆ ಫಾಲೋ ಮಾಡ್ಕೊಂಡು ಹೋಗಿದ್ವಿ, ಫಾಲೋಡ್ the character ಇದರಲ್ಲಿ. ಸೊ ಆ ಕ್ಯಾರೆಕ್ಟರ್ನೇ ಫಾಲೋ ಮಾಡ್ಕೊಂಡು ಹೋಗಿದ್ದೀವಿ. ಅವನೊಂದು ರೇಜ್ ಇರೋ ಅಂತ, ತುಂಬ ಕೋಪ ಇರೋ ಅಂತ ಈ ಜನ್ರೇಷನ್ ಹುಡುಗ. ಸೊ ಅದನ್ನ ನಾವು ಅದಕ್ಕೆ ಏನೇನು ಬೇಕೋ ಆ ಆ ಸುತ್ತಮುತ್ತ ಆ ಥರ ಸಿಚುಯೇಷನ್ ಕ್ರಿಯೇಟ್ ಮಾಡಿದ್ದೀವಿ ವಿನಃ ಇಲ್ಲೇನೋ ಹೇಳ್ dialogue for dialogue, song for song, scene for scene, fight for fight, ಅದೆಲ್ಲವೂ ಬ್ರೇಕ್ ಆಗಿದೆ. ಆಮೇಲೆ ಈ ಸಿನಿಮಾದಲ್ಲಿ ನೀವು ಕ್ಲೈಮ್ಯಾಕ್ಸ್ ನೋಡಿ ಆಚೆ ಬಂದಾಗ ಒಂದು ಸಿನಿಮಾಗೆ ಎಂಡ್ ಅಂತ ಕೊಟ್ಟಿದ್ದೀವಿ ಅಂತಲೇ ಅನ್ಸಲ್ಲ. ಒಂದು ಎಲ್ಲ ಸಿನಿಮಾ ಅಂದ ತಕ್ಷಣ ಲಾಸ್ಟಲ್ಲಿ ಎಲ್ಲ ಸರಿ ಹೋಗ್ಬಿಡ್ಬೇಕು ಅದೆಲ್ಲ ಇಲ್ಲ. ಸೋಷಿಯಲ್ ರೆಲೆವೆನ್ಸ್, ನಮ್ಮ ಬದುಕಲ್ಲಿ ಈ ಘಟನೆ ನಡೆದಿದ್ರೆ ನಮ್ಮ ಬದುಕು ಹಿಂಗೆ ಆಗಿರೋದು ಅನ್ನೋದು ಅದು ಅನ್ಸುತ್ತೆ ಹೊರತು ಕೊನೆಯಲ್ಲಿ ನಿಮಗೆ ಒಂದು ಸಿನಿಮಾ ಥರ ಇದು ಮುಗ್ದೋಗ್ಬಿಟ್ಟು ಮುಗ್ದೋಗ್ಬಿಡ್ತು, ಹೀರೋ ಬಂದೆಲ್ಲ ಸರಿ ಮಾಡ್ಬಿಟ್ಟ ಅನ್ನೋ ಒಂದು ಆಸ್ಪೆಕ್ಟೇ ಇರೋದಿಲ್ಲ ಈ ಸಿನಿಮಾದಲ್ಲಿ.
ಇದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಆರ್ಟ್ ಸಿನಿಮಾ ಕ್ಯಾಟಗರಿ ಆಯ್ತಲ್ಲ ಫೈನಲ್ ಆಗಿ.
ಸರ್, ಹೀರೋ ಯಾರ ವಿರುದ್ಧ ವಿರುದ್ಧನ ಅಥವಾ ಯಾವುದಕ್ಕೋಸ್ಕರ ಫೈಟ್ ಮಾಡ್ತಾರೆ?
ಅಲ್ಲ, art cinema category no, it is not art cinema.
ಅವರು they will ask you to assume.
The presentation, climax part.
ಅಲ್ಲ, climax part ನೀವು ಹೇಳ್ತಾ ಇರೋದು ಒಬ್ಬೊಬ್ಬರ ರೆಲೆವೆನ್ಸ್ಗೆ ಅವ್ರವ್ರು ಅರ್ಥ ಮಾಡ್ಕೊಳ್ಳೋದು.
ಈಗ ಪುಟ್ಟಣ್ಣ ಸರ್ ಫಿಲಮ್ಸಲ್ಲಿ, ಹಾಂ ಈಗ ಪುಟ್ಟಣ್ಣ ಸರ್ ಫಿಲಮ್ಸ್ ನೀವು ನೋಡಿದ್ರೆ ಎಲ್ಲವೂ ಸೋಷಿಯಲ್ ರಿಯಾಲಿಟಿಲಿ ಎಂಡ್ ಆಗೋದು. ಅವರೊಂದು ಸಿನಿಮಾ ಥರ ಯಾವ ಸಿನಿಮಾನು ಎಂಡ್ ಮಾಡ್ತಿರ್ಲಿಲ್ಲ. ಆಫ್ ಲೇಟ್ ಬರೋ ಎಷ್ಟೋ ಸಿನಿಮಾಗಳು that new generation of audience create ಆಗಿದಾರಲ್ಲ, ನೀವು ಆದಷ್ಟು ಅವ್ರಿಗೆ ರಿಯಾಲಿಟಿ ತೋರಿಸಿದ್ರೆ ಇಷ್ಟಪಡ್ತಾರೆ. ಸಿನಿಮ್ಯಾಟಿಕ್ಕಾಗೇ ಹೋದರೆ they won't like. ಒಂದು ಸಿನಿಮಾ ಹಿಂಗೆ ಎಂಡ್ ಆಗುತ್ತೆ, ಹೀರೋ ಬರ್ತಾನೆ, ಎಲ್ಲ ಸಮಸ್ಯೆ ಸಾಲ್ವ್ ಆಗುತ್ತೆ. It's a routine factor which major sector of audience are not ready to accept. ಅವ್ರೇನು ನೋಡಿದೀವಲ್ಲ ಅನ್ನೋ ಫೀಲ್ ಇರುತ್ತೆ. ಇದನ್ನ ಯಾಕೆ ನೋಡಬೇಕು ಅಂದಾಗ ನಾವು ಸ್ವಲ್ಪ ಸಹಜತೆಗೆ ಒತ್ತು ಕೊಡಲೇಬೇಕು. ಆ್ಯಕ್ಷನಲ್ಲೂ ಅಷ್ಟೇ, ಅಗೇನ್ಸ್ಟ್ ಫಿಸಿಕ್ಸ್ ನಾವೇನು ಮಾಡಿಲ್ಲ. Because Guru first time ಮಾಡ್ತಿರೋದ್ರಿಂದ against physics ಹೋದರೆ it won't look nice. ಇಲ್ಲಿ ಹೊಡೆದ್ರೆ ಅಲ್ಲೆಲ್ಲ ಬಿದ್ದೋಗೋದು ಆ ಥರದ್ದಿಲ್ಲ. ಮ್ಯಾನ್ ಟು ಮ್ಯಾನ್ ಮಾರ್ಕ್ ಮಾಡೇ ಫೈಟ್ ಮಾಡಿದ್ದೀವಿ. ಆಮೇಲೆ ಅವರು ತುಂಬ ರಿಯಲಿಸ್ಟಿಕ್ಕಾಗಿ ಹೊಡೆದಾಡಿದ್ದಾರೆ. ಆ ಒಂದು ಇಂಟ್ರಾಕ್ಷನ್ ಇರೋದಕ್ಕೇ ಆ್ಯಕ್ಷನ್ ಚೆನ್ನಾಗಿ ಮೂಡ್ ಬಂದಿರೋದು. ಇಲ್ಲಾಂದಿದ್ರೆ ನಿಮ್ಗೆ ಏನು ಅನ್ಸ್ಬಿಡೋದು, ಒಂದು ಹೀರೋಗೋಸ್ಕರ ಒಂದು ಫೈಟು, ಒಂದು ಫೈಟ್ಗೋಸ್ಕರ ಒಂದು ಲೀಡ್ ಸೀನು, ಫೈಟ್ ಆದ ತಕ್ಷಣ ಒಂದು ಸಾಂಗು, ಆ ಮೂಡಲ್ಲಿ ಸಿನಿಮಾ ಇಲ್ಲ. It it is a different approach ಮಾಡಿದ್ದೀವಿ. ಅಂದರೆ ವಸ್ತು ಎಲ್ಲರಿಗೂ ಸಲ್ಲಬೇಕು, ಹೇಳೋ ರೀತಿ ಚೇಂಜ್ ಆಗಬೇಕು ಅಂತ.
So location wise Ladakh portion?
ಇಲ್ಲ ಸರ್, ಒಂದೇ ಒಂದು ಸಾಂಗ್ ಲಡಾಖ್ ಮಾಡಿದ್ವಿ, ಅದು ಹಾಫ್ ಸಾಂಗ್, ಇನ್ನು ಅರ್ಧ ಮಾಂಟೇಜ್ ಅದು.
ಹ್ಞೂ ಹ್ಞೂ
ಮಿಕ್ಕಿದ್ದೆಲ್ಲ ಮಂಗಳೂರಲ್ಲಿ ಮೇಜರ್ ನಡೀತು. ಬೆಂಗಳೂರು, ಗೋಕರ್ಣ, ಮೈಸೂರು ಅಷ್ಟೇ ಸರ್, ಇಷ್ಟು ಕಡೆ ಮಾಡಿರೋದು.
ಅಲ್ಲಿ ಟ್ರಾವೆಲ್ ಆಗುತ್ತಾ ಇಲ್ಲ?
ಫಸ್ಟ್ ಹಾಫ್ ಮಂಗಳೂರಲ್ಲಿ ನಡೆಯುತ್ತೆ, ಸೆಕೆಂಡ್ ಹಾಫ್ ಬೆಂಗಳೂರಲ್ಲಿ ನಡೆಯುತ್ತೆ.